ಹಾಯ್, ರಾಯಲ್ ಎನ್ಫೀಲ್ಡ್ನ ಕ್ಯೂಟೆಸ್ಟ್ ವೆಹಿಕಲ್ ಯಾವುದು ಅಂತ ನಿಮಗೆ ಗೊತ್ತಾ? ಹೋಗ್ಲಿ, ರಾಯಲ್ ಎನ್ಫೀಲ್ಡ್ ಅಲ್ಲಿ ಅತಿ ಹೆಚ್ಚು ಸೇಲ್ ಆಗೋ ವೆಹಿಕಲ್ ಯಾವುದು ಅಂತ ನಿಮಗೆ ಗೊತ್ತಾ? ಬೇರೆ ಯಾವುದು ಅಲ್ಲ, ನನ್ನ ಜೊತೆ ಇರುವಂತ ಈ ರಾಯಲ್ ಎನ್ಫೀಲ್ಡ್ನ hunter three fifty. So ಇದು ಎರಡ್ ಸಾವಿರದ ಇಪ್ಪತ್ತೈದರ ಮಾಡೆಲ್. ಅಂಡ್ ಇದರಲ್ಲಿ ಲಾಸ್ಟ್ ಹಂಟರ್ ಕಂಪೇರ್ ಮಾಡಿದ್ರೆ ಒಂದಷ್ಟು ವಿಷಯಗಳು ಸರಿ ಇರಲಿಲ್ಲ. ಇದ್ರಲ್ಲಿ ಅದನ್ನ ಸರಿ ಮಾಡಿದಾರ ಅಂತ ನೋಡೋಣ, ಇದರಲ್ಲಿ ಏನೇನು ಅಪ್ಡೇಟ್ ಇದೆ ಅಂತ ನೋಡೋಣ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಮೊದಲಿಗೆ ಈ ಒಂದು ಬೈಕ್ ನ ರಿವ್ಯೂ ಹೋಗೋದಕ್ಕಿಂತ ಮುಂಚೆ ಹಂಟರ್ ಬಗ್ಗೆ ಮಾತಾಡೋಣ. ತುಂಬಾ ಜನರಿಗೆ ಅವಾಗಿಂದನೂ ಒಂದು ಆಸೆ ಇತ್ತು, ನಾನು ರಾಯಲ್ ಎನ್ಫೀಲ್ಡ್ ಬೈಕ್ ಗಳನ್ನ ಓಡಿಸ್ಬೇಕು, ತಗೊಳ್ಬೇಕು ಅಂತ. ಬಟ್ ತುಂಬಾ ಜನರಿಗೆ ಅದು ಅಫೋರ್ಡ್ ಮಾಡಕ್ ಆಗ್ತಿರ್ಲಿಲ್ಲ. ಅಫೋರ್ಡ್ ಮಾಡೋದನ್ನು ಕೂಡ ಅದನ್ನ ಮೇಂಟೈನ್ ಮಾಡಕ್ ಆಗ್ತಿರ್ಲಿಲ್ಲ. ಅಂಡ್ ಅದು ವೆಯ್ಟ್ ಇಂದಾಗಿ ಅದನ್ನ ಅಷ್ಟೊಂದು ಓಡಿಸೋಕು ಆಗ್ತಿರ್ಲಿಲ್ಲ. ಸೊ ಇಂತಹ ಟೈಮಲ್ಲಿ ರಾಯಲ್ ಎನ್ಫೀಲ್ಡ್ ಅವರು ಹಂಟರ್ನ ಲಾಂಚ್ ಮಾಡಿದ್ರು. ತುಂಬಾ ಜನರಿಗೆ ಆಶ್ಚರ್ಯ ಆಯ್ತು, ಯಾಕಂದ್ರೆ ರಾಯಲ್ ಎನ್ಫೀಲ್ಡ್ ಅವರು ಈ ಒಂದು ಸೈಜ್ ಅಲ್ಲಿ ಇಷ್ಟು ಕಮ್ಮಿ ವೆಯ್ಟಿಗೆ ಅಂಡ್ ಇಷ್ಟು ಚೆನ್ನಾಗಿರುವಂತ ಒಂದು ಬೈಕ್ ನ ತರಕ್ ಸಾಧ್ಯನಾ ಅಂತ. ರಾಯಲ್ ಎನ್ಫೀಲ್ಡ್ ಅವರು ಈ ಒಂದು ಬೈಕ್ ನ ತಂದಿದ್ದು ತುಂಬಾ ಇನ್ನೂ ಸ್ವಲ್ಪ ಆಕ್ಸೆಸ್ ಆಗ್ಲಿ ಅಂತ ತುಂಬಾ ಜನರಿಗೆ. ಸೊ ಯಾರಿಗೆಲ್ಲ ಹೈಟ್ ಸ್ವಲ್ಪ ಕಮ್ಮಿ ಇದೆಯೋ, ಯಾರಿಗೆಲ್ಲ ವೆಯ್ಟ್ ಅನ್ನೆಲ್ಲ ಮ್ಯಾನೇಜ್ ಮಾಡಕ್ ಆಗ್ತಿರ್ಲಿಲ್ವೋ, ಅಂಡ್ ಅದು ಅಲ್ಲದೆ ತುಂಬಾ ಜನ ಹೆಣ್ಣು ಮಕ್ಳಿಗೆ ಬೈಕೆಲ್ಲ ಓಡಿಸ್ಬೇಕು ಅಂತ ತುಂಬಾ ಆಸೆ ಇತ್ತು. ಅದರಲ್ಲೂ ಕೂಡ ಅವರಿಗೆ ಒಂದು ರಾಯಲ್ ಎನ್ಫೀಲ್ಡ್ ಬೈಕ್ ನ ಓಡಿಸ್ಬೇಕು ಅಂತ ತುಂಬಾ ಆಸೆ ಇತ್ತು. ಸೊ ಅಂತಹ ಟೈಮಲ್ಲಿ ಕರೆಕ್ಟ್ ಆಗಿ ರಾಯಲ್ ಎನ್ಫೀಲ್ಡ್ ನ ಈ ಒಂದು ಬೈಕ್ ನ ಅವ್ರು ತಂದ್ರು. ಈ ತಂದಿರೋದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ. ಆ ಒಂದು ಟೈಮಲ್ಲಿ ಇದ್ರಲ್ಲಿ ಒಂದಷ್ಟು ಏನ್ ಹೇಳಿ ಹೆಚ್ಚು ಕಮ್ಮಿ ಎಲ್ಲ ಇತ್ತು. ಅಂಡ್ ಅದ್ರ ಬಗ್ಗೆ ತುಂಬಾ ಕಂಪ್ಲೇಂಟ್ ಕೂಡ ಇತ್ತು. ಆದ್ರೂ ಕೂಡ ಎರಡ್ ಸಾವಿರದ ಇಪ್ಪತ್ತ ಮೂರರ ಬೈಕ್ ಆಫ್ the year ಆಗಿ ರಾಯಲ್ ಎನ್ಫೀಲ್ಡ್ ನ hunter three fifty select ಆಗಿತ್ತು. ಅಂಡ್ ಅದಾದ್ಮೇಲೆ ಈಗ ತುಂಬಾ ಅಪ್ಡೇಟ್ ನ ಇದ್ರಲ್ಲಿ ಮಾಡಿದ್ದಾರೆ. ಅಂಡ್ ಅದರಲ್ಲಿದ್ದಂತಹ ಹಲವಾರು ವಿಷಯಗಳನ್ನ ಇದರಲ್ಲಿ ಚೇಂಜ್ ಕೂಡ ಮಾಡಿದ್ದಾರೆ. ಸೊ ಮೊದಲಿಗೆ ಈ ಒಂದು ಬೈಕ್ ನ ಡಿಸೈನ್ ಬಗ್ಗೆ ಮಾತಾಡೋಣ. ಸೊ ಡಿಸೈನ್ ಬಗ್ಗೆ ಮಾತಾಡಿದಾಗ ಎಲ್ಲಾನು ಕೂಡ ಸೇಮ್ ಇಟ್ರು ಕೂಡ ನಮಗೆ ಫ್ರಂಟ್ ಅಲ್ಲಿ L E D head lamp ನ ತಂದಿದ್ದಾರೆ. ಅಂಡ್ ಇದು ಆಕ್ಚುಲಿ ತುಂಬಾ ಒಂದು welcome ಮಾಡುವಂತ ವಿಷಯ ಅಂತ ಹೇಳ್ಬೋದು. ಯಾಕಂದ್ರೆ ರಾಯಲ್ ಎನ್ಫೀಲ್ಡ್ ನ ಬೇರೆ ಕ್ಯಾಟಗರಿ ಮೋಟರ್ ಸೈಕಲ್ ಇದ್ದಂತಹ ಸೇಮ್ ಹೆಡ್ ಲ್ಯಾಂಪ್ ನ ನಮಗೆ ಇದರಲ್ಲಿ ಇಟ್ಟಿದ್ದಾರೆ. So L E D head lamp ನಮಗೆ ಇಲ್ಲಿ ನೋಡ್ಬೋದು, ವಿತ್ ಡಿ ಆರ್ ಎಲ್ ಬರುತ್ತೆ. ಅಂಡ್ ನಮಗೆ ಫ್ರಂಟ್ ಅಲ್ಲಿ ನಮಗೆ ಬೇರೆ ಏನು ಕೂಡ ಚೇಂಜಸ್ ಮಾಡಿಲ್ಲ. ಅಂಡ್ ಇದ್ರಲ್ಲಿ ಮಾಡಿರುವಂತಹ ಮತ್ತೊಂದು ಚೇಂಜ್ ಯಾವ್ದು ನೋಡಿದ್ರೆ ಟೈರ್ ಅಂತ ಹೇಳ್ಬೋದು. ನಮಗೆ ಇದರಲ್ಲಿ ಈಗ ಎಂ ಆರ್ ಎಫ್ ನ ಝಾಪರ್ ಟೈರ್ ನ ಇಟ್ಟಿದ್ದಾರೆ. ಸೊ ಸಿಯೆಟ್ ಏನಿತ್ತು ಆ ಟೈರ್ ನ ರೀಪ್ಲೇಸ್ ಮಾಡಿ ಈ ಒಂದು ಟೈರ್ ನ ಇಟ್ಟಿದ್ದಾರೆ. ಸೊ ನನ್ನ ಪರ್ಸನಲ್ ಒಪಿನಿಯನ್ ಏನು ಅಂದ್ರೆ, ನನಗೆ ಸಿಯೆಟ್ ನ ಒಂದು ಟೈರ್ ಇನ್ನೂ ಸ್ವಲ್ಪ ಬೈಟ್ ಇದ್ದಂಗಿತ್ತು. ಬಟ್ ಇದನ್ನ ಚೇಂಜ್ ಮಾಡಿ ಈ ಒಂದು ಟೈರ್ ನ ಇಟ್ಟಿರೋದು ಕೂಡ ಇದ್ರಲ್ಲಿ ಬಂದಿರುವಂತಹ ಚೇಂಜ್ ನಾವು ಅದನ್ನ ಒಪ್ಕೊಳ್ಳೇಬೇಕು. ಅಂಡ್ ಅದು ಬಿಟ್ಟು ನಮಗೆ ಇದರಲ್ಲಿ ಫ್ರಂಟ್ ಅಲ್ಲಿ ನಮಗೆ ಟೆಲಿಸ್ಕೋಪಿಕ್ ಫೋಕ್ ಬರ್ತಾ ಇದೆ. And forty one M M ನ ಒಂದು ಟ್ರಾವೆಲ್ ಕೂಡ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಸೊ ಹಾಗಾಗಿ ಈಗ ನಮಗೆ ರೋಡ್ ನ ಒಂದು ಬಂಪ್ಸ್ ಆಗಿರ್ಬೋದು, ಸಣ್ಣ ಪಾಟ್ ಹೋಲ್ಸ್ ಆಗಿರ್ಬೋದು, ಅದನ್ನೆಲ್ಲ ಕ್ಲೀನ್ ಆಗಿ ಅಬ್ಸರ್ವ್ ಮಾಡುತ್ತೆ. ಅದಕ್ಕಿರುವಂತ ಮೇನ್ ಆಗಿರುವಂತ ವಿಷಯ ಏನು ಅಂದ್ರೆ, ಸೊ ಫಸ್ಟಿಗೆ ಫಸ್ಟ್ ಅಲ್ಲಿ ಇದ್ದಂತ ಹಂಟರ್ ಅಲ್ಲಿ ಹಿಂದ್ಗಡೆ ನಮಗೆ ಸಸ್ಪೆನ್ಷನ್ ಸ್ವಲ್ಪ ಸ್ಟಿಫ್ ಆಗಿತ್ತು, ಫ್ರಂಟ್ ಅಲ್ಲಿ ನಮಗೆ ಒಂದು ಸ್ವಲ್ಪ ಸಾಫ್ಟ್ ಆಗಿತ್ತು. ಹಾಗಾಗಿ ಕಾರ್ನರ್ ಎಲ್ಲ ತೆಗೆಯುವಾಗ ಅದು ಅದ್ರ ಪಾಡಿಗೆ ಒಂದು ಕೆಲಸ ಮಾಡ್ತಾ ಇತ್ತು ಅಂಡ್ ಇದು ಇದ್ರ ಪಾಡಿಗೆ ಕೆಲಸ ಮಾಡ್ತಾ ಇತ್ತು. ಬಟ್ ಈಗ ಇದು ಕೂಡ ಸಾಫ್ಟ್ ಮಾಡಿದ್ದಾರೆ. ಅಂಡ್ ಅಲ್ಲಿ ನಮಗೆ ಸಿಕ್ಸ್ ಪ್ರೀಲೋಡ್ ನಮಗೆ ಅಡ್ಜಸ್ಟಬಲ್ ಟೆಲಿಸ್ಕೋಪಿಕ್ ಫೋಕ್ ನಮಗೆ ಹಿಂದ್ಗಡೆನೂ ಕೂಡ ಸಿಗ್ತಾ ಇದೆ. ಸೊ ಹಾಗಾಗಿ ಎರಡು ಕೂಡ ಸೇಮ್ ಕೆಲಸ ಮಾಡುತ್ತೆ. ಅಂಡ್ ನಿಮಗೆ ಬೇಕಾದಂತಹ ಒಂದು ರೈಡಿಂಗ್ ಫೀಲ್ ಏನಿದೆ ಅದು ಇನ್ನೂ ಕೂಡ ಸ್ವಲ್ಪ ಜಾಸ್ತಿ ಮಾಡಿದೆ. ಸೊ ಅದೇ ರೀತಿ ಸೈಡಿಗೆ ಬಂದಾಗ ನಮಗೆ ಇದು ಎಂಜಿನ್ ಸಿಗುತ್ತೆ. ನಿಮಗೆಲ್ಲ ಗೊತ್ತೇ ಇದೆ, ಇದೊಂದು ಜೆ ಪ್ಲಾಟ್ಫಾರ್ಮ್ ಅಲ್ಲಿ ರೆಡಿ ಆಗಿರುವಂತಹ ಒಂದು three fifty C C engine. So suspension ಎಲ್ಲ ಸ್ವಲ್ಪ ಟ್ವೀಕ್ ಮಾಡಿರೋದ್ರಿಂದ ಇದರ ಒಂದು ಗ್ರೌಂಡ್ ಕ್ಲಿಯರೆನ್ಸ್ ಏನಿದೆ ಅದು ಹತ್ತು ಎಂ ಎಂ ಸ್ವಲ್ಪ ಜಾಸ್ತಿ ಆಗಿದೆ. ಹಾಗಾಗಿ ನಿಮಗೆ ಇನ್ನೂ ಸ್ವಲ್ಪ ಏನು ಹೇಳಿ ಆಫ್ ರೋಡ್ ಹೋಗುವಾಗಲೋ ಇಲ್ಲಾಂದ್ರೆ ಒಂದು ಸ್ವಲ್ಪ ದೊಡ್ಡ ಹೊಂಡ ಗುಂಡಿಗಳನ್ನ ಹಾರಿಸುವಾಗ ನಿಮಗೆ ಆ ಒಂದು ಕೆಳಗೆ ತಾಗುವಂತ ಫೀಲ್ ನಿಮಗೆ ಇದ್ರಲ್ಲಿ ಸಿಗಲ್ಲ. ಸೊ ಹಾಗಾಗಿ ಅದು ಕೂಡ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಅಂಡ್ ಅದಲ್ಲದೆ ನಿಮಗೆ ಈ ಒಂದು ಕಲರ್ ಬಗ್ಗೆ ನಾನು ಮಾತಾಡಲೇಬೇಕು. ಹೊಸ ಕಲರ್ನವರು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅಂಡ್ ನನ್ನ ಜೊತೆ ಇರೋದು ರಿಯೋ ವೈಟ್ ಅನ್ನೋ ಒಂದು ಕಲರ್ ಇದು. ನಾವು ಮೊದಲು ಕೂಡ ನೋಡಿದೀವಿ ಹಂಟರ್ ನಮಗೆ ವೈಟ್ ಕಲರ್ ಆಪ್ಷನ್ ಇತ್ತು. ಅಂಡ್ ಇವಾಗ ಇದು ಇನ್ನೂ ಸ್ವಲ್ಪ ಗ್ಲಾಸಿ ಆಗಿ ಏನ್ ಹೇಳಿ ಇನ್ನೂ ಒಂದು ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಸೀಟ್ ಬಗ್ಗೆ ಮಾತಾಡ್ಬೇಕಾದ್ರೆ ಕುಷನಿಂಗ್ ಸ್ವಲ್ಪ ಚೇಂಜ್ ಮಾಡಿದ್ದಾರೆ, ಒಂದು ಸ್ವಲ್ಪ ಸಾಫ್ಟ್ ಆಗಿದೆ. ಅಂಡ್ ರೈಡ್ ಮಾಡುವಾಗ ನಿಮಗೆ ಒಂದು ಫೀಲ್ ಇನ್ನೂ ಸ್ವಲ್ಪ ಎನ್ಹಾನ್ಸ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಇನ್ನು ಹಿಂದ್ಗಡೆ ಸಸ್ಪೆನ್ಷನ್ ಬಗ್ಗೆ ನಾನು ಆವಾಗಲೇ ಹೇಳಿದ್ದೀನಿ. ಇದ್ರಲ್ಲಿ ನಮಗೆ ಸಿಕ್ಸ್ ಸ್ಟೆಪ್ ಪ್ರೀಲೋಡ್ ಅಡ್ಜಸ್ಟಬಲ್ ನಮಗೆ ಸ್ಪ್ರಿಂಗ್ಸ್ ಏನಿದೆ ಇದು ಆ ಒಂದು ಆ ಹೊಂಡ ಗುಂಡಿಗಳನ್ನ ಅಥವಾ ನಿಮಗೆ ಪಾಟ್ ಹೋಲ್ಸ್ ಅನ್ನ ಅಬ್ಸರ್ವ್ ಮಾಡುವಂತ ಅಥವಾ ಅಬ್ಸ್ಟಿಕಲ್ಸ್ ಅನ್ನ ಅಬ್ಸರ್ವ್ ಮಾಡೋಕೆ ಸ್ವಲ್ಪ ಜಾಸ್ತಿ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಅಂಡ್ ರಿಯರ್ ಅಲ್ಲಿ ನಮಗೆ ಸೇಮ್ ಒಂದು ಡಿಸೈನ್ ಸಿಗ್ತಾ ಇದೆ. ನಮಗೆ ಒಂದು ಟೇಲ್ ಲ್ಯಾಂಪ್ ಆಗಿರ್ಬೋದು, ಇಂಡಿಕೇಟರ್ಸ್ ನಮಗೆ ಸೇಮ್ ಸಿಗ್ತಾ ಇದೆ. ಸೊ ಇನ್ನು ನಮಗೆ ಈ ಒಂದು ಬೈಕಲ್ಲಿ ನಾವು ಕೂತ್ ನೋಡುವಾಗ ನಮ್ಗೆ ಆಗುವಂತ ಫೀಲ್ ಏನು ಅಂದ್ರೆ, ನನ್ನ ಒಂದು ಒಪಿನಿಯನ್ ಪ್ರಕಾರ ನೀವು ಯಾವ ಹೈಟ್ ಆಗಿದ್ರು ಕೂಡ ನಿಮಗೆ ರಾಯಲ್ ಎನ್ಫೀಲ್ಡ್ ಹಂಟರ್ನ ಈಸಿಯಾಗಿ ಓಡಿಸ್ಬೋದು. ಯಾಕಂದ್ರೆ ಇದರ ಸೀಟ್ ಹೈಟ್ ಅಂತ ಹೇಳ್ಬೋದು. ಸೊ ನಮಗೆ ರಾಯಲ್ ಎನ್ಫೀಲ್ಡ್ ಅಲ್ಲೇ ಸಿಗುವಂತಹ ಅತಿ ಕಮ್ಮಿ ಇರುವಂತಹ ಸೀಟ್ ಹೈಟ್ ನ ಬೈಕ್ ಯಾವ್ದು ಅಂತ ಕೇಳಿದ್ರೆ ರಾಯಲ್ ಎನ್ಫೀಲ್ಡ್ ಹಂಟರ್ ಅಂತ ಹೇಳ್ಬೋದು. ಸೊ ಹಾಗಾಗಿ ಇದನ್ನ ಮಹಿಳೆಯರಾಗ್ಲಿ, ಹುಡುಗರಾಗ್ಲಿ ಅಥವಾ ವೃದ್ಧರಾಗ್ಲಿ ಯಾರು ಬೇಕಾದ್ರೂ ಆರಾಮಾಗಿ ಓಡಿಸ್ಬೋದು. ತುಂಬಾ ಜನರಿಗೆ ರಾಯಲ್ ಎನ್ಫೀಲ್ಡ್ ನ ಈ ಒಂದು ಬೈಕ್ ಅಂದ್ರೆ ತುಂಬಾನೇ ಇಷ್ಟ. ಮೇನ್ ಆಗಿರುವಂತ ಕಾರಣ ಸಿಟಿಲೆಲ್ಲ ಓಡ್ಸಕ್ಕೆ ಒಂದೊಳ್ಳೆ ಫೀಲ್ ಕೊಡುತ್ತೆ ಅಂತ ಹೇಳ್ಬೋದು. ಈ ಸೀಟ್ ಹೈಟ್ ಏನಿದೆ ನನಗೆ ಆರಾಮಾಗಿ ಪ್ಲಾನ್ ಫುಟ್ ಆಗಿ ನಾನು ನಿಂತಿದ್ದೀನಿ, ನೀವು ನೋಡ್ಬೋದು. ಅಂಡ್ ಅದು ಅಲ್ಲದೆ ಇದರ ಸೀಟ್ ಹೈಟ್ ಬಗ್ಗೆ ಮಾತಾಡ್ಬೇಕಾದ್ರೆ ಸೆವೆನ್ ನೈಂಟಿ ಎಂ ಎಂ ನ ಸೀಟ್ ಹೈಟ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಹ್ಯಾಂಡ್ ಬಾರ್ ಬಗ್ಗೆ ಮಾತಾಡ್ಬೇಕಾದ್ರೆ ಇನ್ನೂ ಸ್ವಲ್ಪ ಮುಂದಕ್ಕೆ ಮಾಡಿದ್ದಾರೆ. ಸೊ ಹಾಗಾಗಿ ನಮಗೆ ಅದು ಆರಾಮಾಗಿ ಆಕ್ಸೆಸ್ ಆಗುತ್ತೆ. ಸೊ ಈ ಒಂದು ಸಸ್ಪೆನ್ಷನ್ ಟ್ವೀಕ್ ಇಂದಾಗಿ ಇಲ್ಲಿ ಕೊಟ್ಟಿರುವಂತಹ ಅಪ್ಡೇಟ್ ನಿಂದಾಗಿ ನಮಗೆ ಆರಾಮಾಗಿ ತ್ರೀ ಫಿಫ್ಟಿ ಓಡಿಸುವಂತಹ ಕ್ಲಾಸಿಕ್ ತ್ರೀ ಫಿಫ್ಟಿ ಓಡಿಸುವಂತಹ ಫೀಲ್ ನಮಗೆ ಇದು ಓಡಿಸುವಾಗ ಸಿಗುತ್ತೆ ಅಂತ ಹೇಳ್ಬೋದು. ಅಂಡ್ ನಾನು ಆವಾಗಲೇ ಹೇಳ್ದಂಗೆ ಇದೆಲ್ಲ ಟ್ವೀಕ್ ಮಾಡಿರೋದ್ರಿಂದ ನಮಗೆ ಯಾವುದೇ ಒಂದು ಪಾಟೋಲ್ಸ್ ಕೂಡ ನಮಗೆ ಅಷ್ಟೊಂದು ಗೊತ್ತಾಗಲ್ಲ, ನೀಟಾಗಿ ಅಬ್ಸರ್ವ್ ಮಾಡುತ್ತೆ ಅಂತ ಹೇಳ್ಬೋದು. ಅಂಡ್ ಅದು ಬಿಟ್ಟು ನಮಗೆ ಸ್ವಿಚ್ ಕ್ವಾಲಿಟಿ ಬಗ್ಗೆ ಮಾತಾಡ್ಬೇಕಾದ್ರೆ ನಾರ್ಮಲ್ ಆಗಿರುವಂತಹ ಅದೇ ಒಂದು ಸ್ವಿಚ್ ಇದರಲ್ಲೂ ಕೂಡ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಅಥವಾ ಇದಲ್ಲೂ ಕೂಡ ಕಂಟಿನ್ಯೂ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದು ಬಿಟ್ಟು ನಮಗೆ ಒಂದು ಒಳ್ಳೆ ಸೈಜ್ ಒಂದು ರೇರ್ ವ್ಯೂ ಮಿರರ್ ಸಿಗ್ತಾ ಇದೆ. ಅಂಡ್ ಅದ್ರಲ್ಲಿ ನನಗೆ ಹಿಂದ್ಗಡೆ ನೋಡುವಂತಹ ವ್ಯೂ ಎಲ್ಲ ಕರೆಕ್ಟ್ ಆಗಿದೆ ಅಂತ ಹೇಳ್ಬೋದು. ಅಂಡ್ ನೆಕ್ಸ್ಟ್ ಬಂದಿರುವಂತಹ ಮೈನ್ ಆಗಿರುವಂತಹ ಒಂದು ಅಪ್ಡೇಟ್ ಏನು ಅಂದ್ರೆ ಇದ್ರ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಅಂತ ಹೇಳ್ಬೋದು. ಸೊ ನಮಗೆ ಇದರಲ್ಲಿ ಟ್ರಿಪ್ಪರ್ ಪಾಟ್ ನ ಕೂಡ ಆಡ್ ಮಾಡಿದ್ದಾರೆ. ಅಂಡ್ ಒಂದಷ್ಟು ಜಾಸ್ತಿ ವಿಷಯಗಳನ್ನ ಕೂಡ ನಮಗೆ ಈ ಒಂದು digital plus analogue instrument cluster ಸಿಗುತ್ತೆ ಅಂತ ಹೇಳ್ಬೋದು. ಈ ಟ್ರಿಪ್ಪರ್ ಪಾಡ್ ಏನಿದೆ ಇದು ನಮಗೆ ಮೆಟ್ರೋ ವೇರಿಯಂಟ್ ಅಲ್ಲಿ ಸ್ಟ್ಯಾಂಡರ್ಡ್ ಆಗಿ ಬರುತ್ತೆ. ಅಂಡ್ ಇದು ನಮ್ಮ ಮೊಬೈಲ್ ಇಂದ ಕನೆಕ್ಟ್ ಮಾಡ್ಕೊಂಡ್ರೆ ಸಾಕು, ನಮಗೆ ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ಎಲ್ಲ ನಮಗೆ ಇದರಲ್ಲಿ ಈಸಿಯಾಗಿ ಗೊತ್ತಾಗುತ್ತೆ. ಸೊ ಇದರಲ್ಲಿ ಇನ್ನು ಗ್ರೌಂಡ್ ಕ್ಲಿಯರೆನ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಒನ್ ಸಿಕ್ಸ್ಟಿ ಎಂ ಎಂ ನ ಗ್ರೌಂಡ್ ಕ್ಲಿಯರೆನ್ಸ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಲಾಸ್ಟ್ ಹಂಟರ್ ಕಂಪೇರ್ ಮಾಡಿದ್ರೆ ಟೆನ್ ಎಂ ಎಂ ನ ಗ್ರೌಂಡ್ ಕ್ಲಿಯರೆನ್ಸ್ ಸ್ವಲ್ಪ ಜಾಸ್ತಿ ಆಗಿದೆ. ಹಾಗಾಗಿ ನಿಮಗೆ ಆಫ್ ರೋಡ್ ಅಲ್ಲೆಲ್ಲ ಅಥವಾ ನಿಮಗೆ ಜಾಸ್ತಿ ಪಾಟ್ ಹೋಲ್ಸ್ ಎಲ್ಲ ಇರುವಂತಹ ಒಂದು ಕಡೆ ನೀವು ಹೋದ್ರೆ ಜಾಸ್ತಿ ಒಂದು ಎಕ್ಸ್ಪೀರಿಯನ್ಸ್, ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ ಅಂತ ಹೇಳ್ಬೋದು. ಅದಕ್ಕೆ ಆ ಗ್ರೌಂಡ್ ಕ್ಲಿಯರೆನ್ಸ್ ಸ್ವಲ್ಪ ನಿಮ್ಗೆ ಸಪೋರ್ಟ್ ಮಾಡುತ್ತೆ. ಸೊ ಹಂಟರ್ ಹಳೆ ಹಂಟರ್ ಕಂಪೇರ್ ಮಾಡಿದ್ರೆ ಇದರಲ್ಲಿ ಬಂದಿರೋ ಮತ್ತೊಂದು ವಿಷಯ ಏನು ಅಂದ್ರೆ ಈ ಒಂದು ಸ್ಲಿಪ್ ಅಂಡ್ ಅಸಿಸ್ಟ್ ಕ್ಲಚ್ ಅಂತ ಹೇಳ್ಬೋದು. ಸೊ ಹಾಗೆ ನಿಮಗೆ ಡೌನ್ ಶಿಫ್ಟ್ ಎಲ್ಲ ಮಾಡುವಾಗ ನಿಮಗೆ ಒಂದು ಏನ್ ಹೇಳಿ ಅಂತಹ ಒಂದು ಸ್ಟ್ರೆಸ್ ಫೀಲ್ ಆಗಲ್ಲ ನಿಮ್ ಕೈಗೆ. ಸೊ ಹಾಗಾಗಿ ನಿಮಗೆ ಸಿಟಿಲೆಲ್ಲ ಓಡಿಸೋಕೆ ಈ ಒಂದು ಗಾಡಿ ತುಂಬಾ ಹೆಲ್ಪ್ ಆಗುತ್ತೆ. ಅಫ್ಕೋರ್ಸ್ ಇದ್ರ ಸೈಜ್ ನೀವು ನೋಡ್ಬೋದು, ಈ ಒಂದು ಸೈಜ್ ಇಂದನೂ ಕೂಡ ಅಷ್ಟೇ ನಿಮಗೆ ಯಾವ ಒಂದು ಟ್ರಾಫಿಕ್ ಅಲ್ಲಿ ಅದನ್ನು ಕೂಡ ನುಗ್ಗಿಸ್ಕೊಂಡೆಲ್ಲ ಹೋಗ್ಬೋದು ಅಂತ ಹೇಳ್ಬೋದು. ಅಂಡ್ ಆ ಒಂದು ಪುಲ್ಲಿಂಗ್ ಕೂಡ ಇದೆ. ಸೊ ತುಂಬಾ ಜನ ಲಾಂಗ್ ರೈಡ್ ಹೋಗುವಾಗ ಹೇಳ್ತಿದ್ದಂತಹ ಮೊದಲನೇ ವಿಷಯ ಯಾವುದು ಅಂದ್ರೆ ನಾವು ಫೋನ್ ಎಲ್ಲ ಚಾರ್ಜ್ ಮಾಡಕ್ಕೆ ಇದರಲ್ಲಿ ಯಾವುದೇ ರೀತಿಯಾದಂತಹ ಒಂದು ವ್ಯವಸ್ಥೆ ಇಲ್ಲ ಅಂತ. ಸೊ ಅವ್ರು ಎಕ್ಸ್ಟ್ರಾ ಒಂದು ಏನ್ ಹೇಳಿ ಮೊಬೈಲ್ ಹೋಲ್ಡರ್ ಇಟ್ಕೊಂಡು ಅದರಲ್ಲಿ ಚಾರ್ಜ್ ಇರುವಂತ ವಿಷಯಗಳನ್ನ ತಗೊಂಡೋಗ್ಬೇಕಿತ್ತು. ಬಟ್ ಈಗ ಹಾಗಲ್ಲ. ಈಗ ನಮಗೆ ಈ ಒಂದು ಇದರಲ್ಲಿ ಟೈಪ್ ಸಿ ಚಾರ್ಜಿಂಗ್ ನಮಗೆ ಸಿಗ್ತಾ ಇದೆ, ಟೈಪ್ ಸಿ ಚಾರ್ಜಿಂಗ್ ಪೋರ್ಟ್ ನಮಗೆ ಸಿಗ್ತಾ ಇದೆ. ಸೊ ಹಾಗಾಗಿ ನಾವಿಲ್ಲಿ ಮೊಬೈಲ್ ಹೋಲ್ಡರ್ ಒಂದು ಇಟ್ಟರೆ ಸಾಕು, ಅಥವಾ ನೀವು ಜೋಬಲ್ ಇಟ್ಟರು ಕೂಡ ಜಸ್ಟ್ ಇಲ್ಲಿ ವೈರ್ ಹಾಕಿ ಕನೆಕ್ಟ್ ಮಾಡ್ಕೊಂಡು ಹೋದ್ರೆ ಸಾಕು, ಆನ್ the ಗೋವಲ್ಲಿ ನಿಮಗೆ ಮೊಬೈಲ್ ಚಾರ್ಜ್ ಮಾಡ್ಕೊಂಡು ಹೋಗ್ಬೋದು. ಹಾಗಾಗಿ ಅದಕ್ಕೆ ಸಪ್ರೇಟ್ ಆಗಿ ಪವರ್ ಬ್ಯಾಂಕ್ ಅನ್ನೋ ಅಥವಾ ಸಪ್ರೇಟ್ ಆಗಿ ನೀವು ಚಾರ್ಜಿಂಗ್ ಇರುವಂತಹ ಮೊಬೈಲ್ ಹೋಲ್ಡರ್ನ ಇದರಲ್ಲಿ ಅಟ್ಯಾಚ್ ಮಾಡಬೇಕು ಅಂತಿಲ್ಲ. ಅಂಡ್ ಇದು ಇದರ ಮತ್ತೊಂದು welcome ಮಾಡುವಂತ ಫೀಚರ್ ಅಂತ ಹೇಳ್ಬೋದು. ಇದು ನಮಗೆ ಲಾಸ್ಟ್ ಹಂಟರ್ ಅಲ್ಲಿ ಇರಲಿಲ್ಲ. ಸೊ ಇನ್ನು ಈ ಒಂದು ಗಾಡಿ ಓಡ್ಸಕ್ಕೆ ಹೇಗಿದೆ ಅಂತ ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚೆ ಇದರ ಒಂದು ಎಂಜಿನ್ ಬಗ್ಗೆ ಮಾತಾಡ್ಬೇಕಾದ್ರೆ ಎಂಜಿನ್ ಅಲ್ಲಿ ಯಾವುದೇ ಚೇಂಜಸ್ ಏನು ಅವರು ತಂದಿಲ್ಲ. ಇದರಲ್ಲಿ ನಮಗೆ ತ್ರೀ ಫಾರ್ಟಿ ನೈನ್ ಸಿ ಸಿಯ ಸಿಂಗಲ್ ಸಿಲಿಂಡರ್ ಫೋರ್ ಸ್ಟ್ರೋಕ್ ನಮಗೆ ಎಂಜಿನ್ ಇದ್ರಲ್ಲಿ ಸಿಗ್ತಾ ಇದೆ. ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ twenty point two B H P power, ಅದೇ ರೀತಿ ಟ್ವೆಂಟಿ ಸೆವೆನ್ ಎನ್ ಎಮ್ ನ ಟಾರ್ಕ್ ನಮಗೆ ಈ ಒಂದು ಬ್ಯೂಟಿಫುಲ್ ಆಗಿರುವಂತಹ ಬೈಕ್ ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬೋದು. ಅದು ಬಿಟ್ಟು ನಾವು ಇದು ಓಡೋಕೆ ಹೇಗಿದೆ ಅಂದ್ರೆ ನಮಗೆ ಸಿಟಿಗೆ ಇದು ಆಕ್ಚುಲಿ ನಮಗೆ ಲಾಂಗ್ ಟ್ರಾವೆಲ್ಗೆ ಅಥವಾ ಲಾಂಗ್ ಟೂರ್ಗೆ ಅಂತ ಮಾಡುವಂತ ಬೈಕ್ ಅಲ್ಲ, ಯಾಕಂದ್ರೆ ಇದು ಸಣ್ಣದಾಗಿರುವಂತ ಒಂದು ಬೈಕು. ಸೊ ನೀವು ಆರಾಮಾಗಿ ಲಾಂಗ್ ಏನಾದ್ರು ಹೋಗ್ಬೇಕು ಅಂತಿದ್ರೆ ನಿಮಗೆ ಆ ಒಂದು ಬೇರೆ ಹಿಮಾಲಯನ್ ಫೋರ್ ಫಿಫ್ಟಿ ಆಗಿರ್ಬೋದು ಅಥವಾ ಕ್ಲಾಸಿಕ್ ಆಗಿರ್ಬೋದು, ಆ ಒಂದು ಫೀಲ್ ನಮಗೆ ಲಾಂಗ್ ಅಲ್ಲಿ ಕೊಟ್ಟಿಲ್ಲ ಅಂದ್ರೂ ಇದಕ್ಕೆ ಬೇಕಾದಂತಹ ಟಾರ್ಕ್ ನಮಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. Twenty seven N M torque ಕೊಟ್ಟಿದ್ದಾರೆ. ಸೊ ಅದು ನೀವು ಸೆಕೆಂಡ್ ಗೇರ್ ಅಲ್ಲಿ ಆಫ್ ಮಾಡಿ ಆನ್ ಮಾಡ್ಕೊಂಡು ಹೋದ್ರು ಕೂಡ ನಿಮಗೆ ಅಲ್ಲಿಂದನೂ ಕೂಡ ಅದು ಎಳೆಯುತ್ತೆ, ಫುಲ್ ಆಗುತ್ತೆ. ಹಾಗಾಗಿ ಬೇರೆ ಏನು ಪ್ರಾಬ್ಲಮ್ ಆಗಲ್ಲ ನಿಮಗೆ. Six thousand one hundred R P M ತನಕ ನಮಗೆ ಆ ಒಂದು ಪವರ್ ಪ್ರೊಡ್ಯೂಸ್ ಮಾಡಿದೆ. ಅದೇ ರೀತಿ ಟಾರ್ಕ್ ನಾವು ನೋಡಿದ್ರೆ four thousand R P M ತನಕ ಇದು ಪ್ರೊಡ್ಯೂಸ್ ಮಾಡುತ್ತೆ. ಅಲ್ಲಿ ತನಕ ನಮಗೆ ಆ ಒಂದು ಟಾರ್ಕ್ ಸಿಗುತ್ತೆ. Four thousand R P M ಅಲ್ಲಿ ನಮಗೆ ಆ ಟಾರ್ಕ್ ಸಿಗುತ್ತೆ. ಸೊ ಹಾಗಾಗಿ ಆ ಒಂದು ಪುಲ್ಲಿಂಗ್ ಎಲ್ಲ ನಮಗೇನು ಪ್ರಾಬ್ಲಮ್ ಅಂತ ಅನ್ಸಲ್ಲ. ಬಟ್ ಪ್ರಾಬ್ಲಮ್ ಅನ್ಸೋದು ಯಾವಾಗ ಅಂದ್ರೆ ನೀವು ಇಬ್ರು ಇದರಲ್ಲಿ ಕೂತ್ಕೊಂಡು ಲಗೇಜ್ ಎಲ್ಲ ಇಟ್ಕೊಂಡು ಹೋಗುವಾಗ ನಿಮಗೆ ಪ್ರಾಬ್ಲಮ್ ಅಂತ ಅನ್ಸುತ್ತೆ. ಯಾಕಂದ್ರೆ ಇಲ್ಲಿ ನೋಡಿದ್ರೆ ಇನ್ನೊಬ್ರು ಕೂರುವಂತ ಜಾಗ ಇದೆ. ಸೊ ಲಗೇಜ್ ನಾವು ಹಾಕೊಂಡು ಕೂತ್ರು ಕೂಡ ನಮಗೆ ಅದು ಹಿಂದ್ಗಡೆ ಹೋಗುತ್ತೆ. ಸೊ ಅವರ ಒಂದು ಶೋಲ್ಡರ್ಗೆ ಸ್ವಲ್ಪ ಹೆವಿ ಆದಂತಹ ಪೆಟ್ಟು ಬೀಳುತ್ತೆ ಅಂತಾನೆ ಹೇಳ್ಬೋದು. ಇಲ್ಲ ನಾವು ಎಕ್ಸ್ಟ್ರಾ ಒಂದು ಕ್ಯಾರಿಯರ್ ಇದ್ರಲ್ಲಿ ಇಟ್ಕೊಬೇಕು. ನಾನು ತುಂಬಾ ಹಂಟರ್ ನೋಡಿದೀನಿ, ಹಿಂದ್ಗಡೆ ಒಂದ್ ಸ್ವಲ್ಪ ಕ್ಯಾರಿಯರ್ನೆಲ್ಲ ಇಟ್ಕೊಂಡು ಅದ್ರ ಮೇಲೆ ಇಟ್ಕೊಂಡು ಹೋಗಿರುವಂತದ್ದು. ಆ ರೀತಿ ಏನಾದ್ರು ಮಾಡಿದ್ರೆ ಬೇಕಾದ್ರೆ ಇದನ್ನ ಲಾಂಗ್ ಟ್ರಾವೆಲ್ಗೆ ಅಂತ ಕನ್ಸಿಡರ್ ಮಾಡ್ಬೋದು. ಅದು ಬಿಟ್ಟು ನಾವು ಇಬ್ಬರೆಲ್ಲ ಹೋಗುವಾಗ ಖಂಡಿತ ಇದನ್ನ ಲಾಂಗ್ ಟ್ರಾವೆಲ್ಗೆ ಮಾಡೋಕ್ಕಾಗಲ್ಲ. ಅಂಡ್ ಅದು ಬಿಟ್ಟು ನಾವು ಸಿಟಿಲೆಲ್ಲ ನಮಗೆ ಆರಾಮಾಗಿ ಓಡಿಸ್ಬೋದು. ಅದಕ್ಕೆ ಹೆಲ್ಪ್ ಆಗುವಂತ ವಿಷಯ ನಾನು ಆವಾಗಲೇ ಹೇಳಿದ್ದೀನಿ, ಸ್ಲಿಪ್ ಅಂಡ್ ಅಸಿಸ್ಟ್ ಕ್ಲಚ್ ನಮಗೆ ಇಲ್ಲಿ ಸಿಗ್ತಾ ಇದೆ. ಸೊ ಡೌನ್ ಶಿಫ್ಟ್ ಎಲ್ಲ ಆರಾಮಾಗಿ ನಾವು ಈಸಿಯಾಗಿ ಮಾಡ್ಕೊಂಡು ಹೋಗ್ಬೋದು. ಅಂಡ್ ಅದು ಬಿಟ್ಟು ನಮಗೆ ಇದರ ಸೈಜ್ ಇಂದನೇ ನಾವು ಆರಾಮಾಗಿ ಯಾವ ಒಂದು ಸಂದಿಗುಂದಲ್ಲೂ ಕೂಡ ನಾವು ಇದನ್ನು ನುಗ್ಗಿಸ್ಕೊಂಡು ಹೋಗ್ಬೋದು ಅಂತ ಹೇಳ್ಬೋದು. ಅದು ಬಿಟ್ಟು ಇದರ ಸಸ್ಪೆನ್ಷನ್ ಟ್ವೀಕ್ ಮಾಡಿದ್ದಾರೆ ನಮಗೆ. ನಾನು ಅವಾಗಿಂದ ಹೇಳ್ತಾನೆ ಇದ್ದೀನಿ, ಇದರ ಒಂದು ಪಾಟೋಲ್ಸ್ ಆಗಿರ್ಬೋದು, ಬಂಪ್ಸ್ ಆಗಿರ್ಬೋದು, ನಮಗೆ ಅಂತ ಫೀಲ್ ಆಗಲ್ಲ ಅಂತ. ಅಂಡ್ ಸಸ್ಪೆನ್ಷನ್ ಎರಡೂ ಕೂಡ ನಮಗೆ ಸಾಫ್ಟ್ ಸೈಡ್ ಅಲ್ಲಿ ಇದೆ ನಮಗೆ. ಹಾಗಾಗಿ ನಾವು ಕಾರ್ನರಿಂಗ್ ಹೋದಾಗ ಕೂಡ ಒಂದು ಒಳ್ಳೆ ಒಂದೊಳ್ಳೆ ಪರ್ಫಾರ್ಮೆನ್ಸ್ ಕೊಡುತ್ತೆ ಅಂತ ಹೇಳ್ಬೋದು. ಸೊ ಇದು ಆಕ್ಚುಲಿ ಹಂಟರ್ ಅಲ್ಲಿ ಬೇಕಾಗಿದ್ದೇ ಇದು, ಮಿಸ್ ಆಗಿದ್ದಂತ ವಿಷಯಗಳೇ ಇದು. ಅಂಡ್ ಅದನ್ನ ಅವರು ಆಕ್ಚುಲಿ ರೆಡಿ ಮಾಡಿದ್ದಾರೆ. ಸೊ ಹಾಗಾಗಿ ಈಗ ಹಂಟರ್ ನಿಮ್ಗೆ ಪಕ್ಕ ಆಗಿ ಸಿಗ್ತಾ ಇದೆ ಅಂತ ಬೇಕಾದ್ರೆ ಇದರಲ್ಲಿ ಹೇಳ್ಬೋದು ನಾವು. ಅಂಡ್ ರೈಡಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾ ಜನ ಹೈಟ್ ಕಮ್ಮಿ ಇದ್ದವರಿಗೆ ಕೂಡ ಇದೊಂದು ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು ನಮಗೆ. ಬಂಪರ್ ಟು ಬಂಪರ್ ಟ್ರಾಫಿಕ್ ಆಗಿರ್ಬೋದು, ಸಿಟಿ ಟ್ರಾಫಿಕ್ ಅಲ್ಲೆಲ್ಲ ನಾವು ಆದಷ್ಟು ಟ್ರಾಫಿಕ್ ಅಲ್ಲಿ ಈ ರೀತಿ ಪ್ಲಾಂಟೆಡ್ ಫುಟ್ ಆಗಿ ನಿಲ್ಬೇಕು. ಬೈಕ್ನ ತುಂಬಾ ಹೊತ್ತು ನಾವು ನಿಂತ್ಕೊಂಡೇ ಇರ್ತೀವಿ, ಬೈಕ್ನ ನಿಲ್ಸೇ ಇರ್ತೀವಿ. ಸೊ ಅಂತ ಟೈಮಲ್ಲಿ ನಮಗೆ ಸೀಟ್ ಹೈಟ್ ಒಂದು ಇಶ್ಯೂ ಆಗ್ತಾ ಇತ್ತು, ಹುಡುಗಿರ್ಗಾಗಿರ್ಬೋದು ಅಥವಾ ಹೈಟ್ ಕಮ್ಮಿ ಇದ್ದವ್ರಿಗಾಗಿರ್ಬೋದು. ಬಟ್ ಇವಾಗ ಅದೆಲ್ಲಾನು ಕೂಡ ಇದರಲ್ಲಿ I mean solve ಆಗಿದೆ ಅಂತಾನೆ ಹೇಳ್ಬೋದು. ಹಂಟರ್ ಬಂದಾಗ ನಮಗೆ ಅದೆಲ್ಲಾನು ಕೂಡ ಒಂದು ಲೆಕ್ಕದಲ್ಲಿ ಸಾಲ್ವ್ ಆಗಿತ್ತು. ಹಾಗಾಗಿ ನಾವು ತುಂಬಾ ಹುಡುಗಿರು ಈ ಒಂದು ಹಂಟರ್ನ ತಗೊಂಡು ರೈಡ್ ಮಾಡ್ತಾ ಹೋಗಿರೋದನ್ನ ನಾವು ನೋಡ್ತೀವಿ. ಹಾಗಾಗಿ ಈ ಒಂದು ಬೈಕ್ ಜಾಸ್ತಿ ಸೇಲ್ ಆಗ್ತಿದೆ ಅಂತ ಹೇಳ್ಬೋದು. ಸೊ ಈ ಒಂದು ಬೈಕ್ ಸೇಲ್ ಆಗೋದ್ರಲ್ಲಿ ಬಹುಪಾಲು ಆ, ನಮ್ಮ ಆ, ಮಹಿಳಾ ಮಣಿಗಳ ಕೈ ಇದೆ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ. ಸೊ ಇನ್ನು ಈ ಒಂದು ಬೈಕ್ನ ಪ್ರೈಸ್ ಬಗ್ಗೆ ಮಾತಾಡಿದರೆ ಈ ಒಂದು ಬೈಕ್ ನಮಗೆ one point four nine nine ಲ್ಯಾಕ್ಸ್ಗೆ X showroom ಅಲ್ಲಿ ಸಿಗುತ್ತೆ. And four nine nine lakhs to one point eight one lakhs ex showroom ಅಲ್ಲಿ ನಮಗೆ ಈ ಒಂದು ಬೈಕ್ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಅಂಡರ್ ಟೂ ಲ್ಯಾಕ್ಸ್ ಅಲ್ಲಿ ನಿಮಗೆ ಒಂದು ರಾಯಲ್ ಎನ್ಫೀಲ್ಡ್ ಬೈಕ್ ಬೇಕು ಅಂದ್ರೆ ಬೇರೆ ಯಾವ ಆಪ್ಷನ್ ಕೂಡ ಇಲ್ಲ. ಸೊ ನಾನು ಹೇಳ್ತಿರೋ ಸತ್ಯ ಅಂತ ಅನಿಸ್ತಿದೆ. ಅಂಡ್ ಮಳೆ ಕೂಡ ಬರ್ತಾ ಇದೆ. ಸೊ ಇದಿಷ್ಟು ಈ ಒಂದು ರಾಯಲ್ ಎನ್ಫೀಲ್ಡ್ ಹಂಟರ್ ಬಗ್ಗೆ. ನಿಮ್ಗೆ ಇದ್ರ ಬಗ್ಗೆ ಏನಿಸ್ತು ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋಲಿ ಮತ್ತೆ ಸಿಗೋಣ. It's me Abhishek Mohandas signing off.